ಬ್ಯಾಕ್ಟೀರಿಯಾ ಬಿಟ್ಟಿರ್ತೀವಿ, ಅವಕ್ಕೂ ಒಂದು ನೈಂಟಿ ಕುಡಿಸಿದಂಗೆ ಈ ಬೆಲ್ಲದ ನೀರನ್ನು ನಾವು ಬಿಡೋದು ತುಂಬ ಅನುಕೂಲ ಸ್ನೇಹಿತರೆ. ಗಳು ಅವಕ್ಕೇನೋ ಒಂದು ಅನಾನುಕೂಲ ಆಗಿ ಅವು ನಿಷ್ಕ್ರಿಯವಾಗಿರ್ತವೆ. ಅವಕ್ಕೆ ನಾವು ಅವಕ್ಕೂ ಒಂದು ಆಹಾರವನ್ನು ಅಲ್ಲಿ ಅವ ಅವಕ್ಕೊಂದು ಪ್ರೋಟೀನನ್ನು ಒದಗಿಸೋದ್ರಿಂದ ಅಲ್ಲಿ ನಮಗೆ ಅವು ಆ್ಯಕ್ಟಿವ್ ಆಗ್ತವೆ, ಅದ್ರ ಕೆಲಸ ಚಾಲೂ ಮಾಡ್ತಾವೆ. ಅದಕ್ಕಾಗಿ ಈ ಕೆಲಸನೂ ಒಂದು ನಾವು ಪ್ರಮುಖವಾಗಿ ಮಾಡಬೇಕಾಗ್ತದೆ. ಬೆಲ್ಲದಲ್ಲಿ ಅಂಥದ್ದೇನು ವಿಶೇಷ ಐತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಇದಕ್ಕೇನು ಭಾಳ ಖರ್ಚಾಗೋದಿಲ್ಲ, ಒಂದು ನೂರು ದೀಡ್ನೂರು ರೂಪಾಯಿದಾಗ ಆಗುವಂಥ ಕೆಲಸ ಇದು. ಖರ್ಚಾಗುವಂಥ ಕೆಲಸ ಇದ್ದರೆ ಇದನ್ನೇನು ಮಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ಇದು ಅಗದಿ ಈಸಿಯಾಗಿ ಖರ್ಚೇ ಇಲ್ಲದೆ ಮಾಡ್ತಕ್ಕಂಥ ಒಂದು ನೂರು ನೂರೈವತ್ತು ರೂಪಾಯಿಗೆ ಮಾತ್ರ ಖರ್ಚಾಗ್ತದೆ. ನಾವಂತೂ ಈ ಕ್ರಮಗಳನ್ನೆಲ್ಲ ಮಾಡ್ಕೊತಾ ಬರ್ತಾಯಿದ್ದೀವಿ ಸ್ನೇಹಿತರೆ. ನಮಗಂತೂ ತುಂಬ ಕಬ್ಬಿನಲ್ಲಿ ಬೆಳವಣಿಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಬ್ಯಾಕ್ಟೀರಿಯಾ ಬಿಡೋದಾತು, ಬೆಲ್ಲದ ನೀರು ಬಿಡೋದಾತು, ಮತ್ತು ಇನ್ನೂ ಏನೇನು ಬಿಡೋದೈತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊತ ಹೋಗ್ತೀನಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡ್ತಾ ಇರ್ರಿ. ಎಷ್ಟು ದುಡ್ಡು ಕೊಟ್ಟು ಎಂತಿಂಥ ದೊಡ್ಡ ದೊಡ್ಡ ಔಷಧಿಗಳನ್ನ ಸಾವಿರಾರು ರೂಪಾಯಿಗೆ ಹತ್ತು ಎಮ್ ಎಲ್ದಂತೆ ನಾವು ಔಷಧಿಗಳನ್ನ ತರ್ತಿರ್ತೀವಿ. ಆರ್ಗ್ಯಾನಿಕ್ ಆಯ್ತು, ಈ ರಾಸಾಯನಿಕ ಆಯ್ತು, ಇಂಥವೆಲ್ಲ ನಾವು ತರ್ತಿರ್ತೀವಿ. ಆದ್ರೆ ಒಂದು ಎರಡು ಮೂರು ಕೆ ಜಿ ಬೆಲ್ಲದ ನೀರು ಮಾಡಿ ಭೂಮಿಗೆ ಬಿಡೋದು ಏನು ದೊಡ್ಡ ಕಷ್ಟದ ಕೆಲಸ ಅಲ್ಲ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮೇ ಇರ್ತೀರಾ? ನಾವು ಆರಾಮಿದ್ದೀವಿ. ಹಾಗೆ ಕಬ್ಬಿನ ಬಗ್ಗೆ ವಿಶೇಷವಾದ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ, ನೀವೆಲ್ಲ ನೋಡ್ತಾ ಇದ್ದೀರಾ. ನಿನ್ನೆ ಮೊನ್ನೆ ಒಂದು ಬ್ಯಾಕ್ಟೀರಿಯಾ ಭೂಮಿಗೆ ಬೆಳೆಗೆ ಎಷ್ಟು ಅವಶ್ಯ, ಹೇಗೆ ಎಷ್ಟು ಪ್ರಮಾಣದಲ್ಲಿ ಬಿಡಬೇಕು ಅನ್ನೋದನ್ನು ವಿಡಿಯೋಗಳು ಕೂಡ ಮಾಡಿ ಬಿಟ್ಟಿದ್ದೆ. ಅದನ್ನು ಕೂಡ ನೀವು ನೋಡಿರ್ಬೋದು ಸ್ನೇಹಿತರೆ. ಅದರ ನಂತರ ಇಲ್ಲಿ ನಾವು ಬ್ಯಾಕ್ಟೀರಿಯಾ ಕೊಟ್ಟ ನಂತರ ಇನ್ನೂ ಒಂದು ಕೆಲಸ ಆಗಬೇಕಾಗಿದೆ. ಬ್ಯಾಕ್ಟೀರಿಯಾಗೆ ನಾವಲ್ಲಿ ಆಹಾರವನ್ನು ಕೊಡಬೇಕಾಗ್ತದೆ. ಆಹಾರವನ್ನು ಕೊಡಬೇಕಾದ್ರೆ ಏನು ಕೊಡಬೇಕು, ಹ್ಯಾಗೆ ಕೊಡಬೇಕು ಅನ್ನೋದನ್ನು ಇವತ್ತು ಇಲ್ಲಿ ಮತ್ತೆ ಪ್ರಾಕ್ಟಿಕಲಾಗಿ ಇಲ್ಲಿ ಮಾಡ್ತಾ ನಿಮ್ಗೆ ಅದನ್ನು ಹೇಳ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿಕೊಂಡು ನೀವು ಈ ರೀತಿ ಒಂದು ಕ್ರಮವನ್ನು ಅಳವಡಿಸ್ಕೊಳ್ಳಿ. ನಿಮ್ಮ ಬೆಳೆಯಲ್ಲಿ ಒಂದು ಬೆಳವಣಿಗೆಯನ್ನು ತುಂಬ ಚೆನ್ನಾಗಿ ನೀವು ಕೂಡ ಕಾಣ್ಬೋದು. ಏನಪ್ಪ ಅಂತ ವಿಚಾರ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡೋಣ ಬನ್ನಿ. ಬ್ಯಾಕ್ಟೀರಿಯಾ ಕೊಟ್ಟ ನಂತರ ಬ್ಯಾಕ್ಟೀರಿಯಾಗೆ ನಾವಿಲ್ಲಿ ಪ್ರೋಟೀನನ್ನು ಒದಗಿಸಬೇಕಾಗ್ತದೆ. ಪ್ರೋಟೀನ್ ಎತ್ತರೋಗಿರ್ತೈತಿ, ಅಂಥದ್ದು ಏನು ಮಾಡಬೇಕು, ನಾವು ಯಾವುದು ಕೊಡಬೇಕು ಅನ್ನೋದು ನೋಡೋದಾದ್ರೆ ಸ್ನೇಹಿತರೆ, ನಾವಿಲ್ಲಿ ಬೆಲ್ಲವನ್ನು ದ್ರಾವಣವನ್ನು ತಯಾರು ಮಾಡಿಕೊಂಡು ಅದನ್ನು ಬೆಳೆಗೆ ಬಿಡಬೇಕಾಗ್ತದೆ. ಎಷ್ಟು ಕೆ ಜಿ ಪ್ರಮಾಣದಲ್ಲಿ ನಾವು ಹಾಕಬೇಕು ಅಂತ ಕೇಳಿದರೆ, ಒಂದು ಎಕರೆಗೆ ಒಂದು ಎರಡು ಮೂರು ಕೆ ಜಿ ನಾವು ಬೆಲ್ಲನ ತಯಾರು ಮಾಡ್ಕೊಂಡು ಅದರ ದ್ರಾವಣವನ್ನು ತಯಾರು ಮಾಡಿಕೊಂಡು ಅದನ್ನು ಬೆಳೆಗೆ ನಾವು ಬಿಡಬೇಕಾಗ್ತದೆ. ಬೆಳೆಗೆ ಬಿಟ್ಟರೆ ಅದು ಏನು ಕೆಲಸ ಮಾಡ್ತೈತಪ್ಪ ಅಂತ ಕೇಳಿದರೆ, ಅಲ್ಲಿ ಬೆಳೆಗೆ ಬಿಟ್ಟಿರುವ ನಾವು ಬ್ಯಾಕ್ಟೀರಿಯಾಗಳನ್ನು ಅವು ಅಲ್ಲಿ ಅವು ನಿಷ್ಕ್ರಿಯವಾಗಿರ್ತವೆ. ಅವನ್ನೆಲ್ಲ ಅವು ಆ್ಯಕ್ಟಿವ್ ಆಗಿ ಮಾಡುವಂಥ ಕೆಲಸ ಈ ಬೆಲ್ಲ ಮಾಡ್ತದೆ. ಅದಕ್ಕೆ ಮತ್ತೆ ಮತ್ತೆ ಬೆಲ್ಲದಲ್ಲಿ ಇರಿವು ಮುತ್ಕೋತಾವ ಅಂತಾರೆ ಕೇಳಿರ್ಬೇಕು ನೀವು. ಆ ರೀತಿ ಒಂದು ಬೆಲ್ಲದ ಉಪಯೋಗ ಭೂಮಿಯಲ್ಲಿ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡ್ತದೆ ಅದು. ಅದನ್ನು ಕೂಡ ನಾವು ಇಲ್ಲಿ ಬಿಡಬೇಕಾಗ್ತದೆ. ಅದನ್ನು ಒಂದು ಬಿಟ್ಟ ಬಿಡೋದು ಸ್ನೇಹಿತರೆ. ಇಂಥ ಒಂದು ಕ್ರಮಗಳನ್ನು ಈ ಸಾವಯವದಲ್ಲಿ ನಾವು ಪ್ರತಿಯೊಂದು ಹಂತ ಹಂತದಲ್ಲಿ ಈ ರೀತಿ ಮಾಡ್ಕೊತ ಹೋಗೋದ್ರಿಂದ ನಮ್ಮ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಸೆಕೆಂಡ್ ಈಗ ಬ್ಯಾಕ್ಟೀರಿಯಾ ಬಿಟ್ಟ ನಂತರ ಇಲ್ಲಿ ಬೆಲ್ಲವನ್ನು ಭೂಮಿಗೆ ಸೇರಿಸ್ತಾ ಇದ್ದೀವಿ. ಅದನ್ನು ಒಂದು ಪುಡಿ ಬೆಲ್ಲ ಸಿಗ್ತದೆ ಸ್ನೇಹಿತರೆ, ಒಂದು ಕಡಿಮೆ ಬೆಲೆಯಲ್ಲಿ ಪುಡಿ ಬೆಲ್ಲ ಸಿಗ್ತದೆ, ಆರ್ಗ್ಯಾನಿಕ್ ಬೆಲ್ಲ, ಕರಿ ಬೆಲ್ಲ. ಅದನ್ನು ತಂದು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ನಾವು ಡ್ರಿಪ್ನಲ್ಲಿ ಈ ಬೆಳೆಗೆ ಬಿಡ್ಬೋದು. ಇದನ್ನು ಬಿಡುವುದರಿಂದ ಅಲ್ಲಿ ಬ್ಯಾಕ್ಟೀರಿಯಾಗಳು, ಈ ಸೂಕ್ಷ್ಮಾಣುಜೀವಿಗಳು ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥವು, ನಾವು ಬಿಟ್ಟಿರ್ತಕ್ಕಂಥವು ಎಲ್ಲ ಕೂಡಿ ಅಲ್ಲಿ ಅದನ್ನು ಆಹಾರ ಸೇವನೆ ಮಾಡಿಕೊಂಡು ಅವು ಆ್ಯಕ್ಟಿವ್ ಆಗಿ ಅಲ್ಲಿ ಅಭಿವೃದ್ಧಿ ಸಾಕಷ್ಟು ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿ ಆಗ್ತಾವೆ. ಆ ಕಾರಣಕ್ಕಾಗಿ ನಾವು ಇದನ್ನು ಇಲ್ಲಿ ಬ್ಯಾಕ್ಟೀರಿಯಾ ದ್ರಾವಣವನ್ನು ಕಬ್ಬಿಗೆ ಬಿಟ್ಟಿದ್ದೇವೆ. ಅದರ ನಂತರ ಇದನ್ನು ಬೆಲ್ಲದ ನೀರನ್ನು ನಾವು ಇಲ್ಲಿ ಬಿಡಬೇಕಾಗ್ತದೆ ಸ್ನೇಹಿತರೆ. ನೀವು ಮೊದಲೆಲ್ಲ ಕೇಳಿರ್ಬೋದು, ಬ್ಯಾಕ್ಟೀರಿಯಾಗಳಿಂದ ಈ ಬ್ಯಾಕ್ಟೀರಿಯಾ ನಾವು ತಯಾರು ಮಾಡಬೇಕಾದ್ರೆ ಈ ಜೀವಾಮೃತವಾಗಲಿ, ಗೋ ಕೃಪಾಮೃತವಾಗಲಿ ಇವುಗಳನ್ನೆಲ್ಲ ತಯಾರು ಮಾಡೋ ಮುಂದೆ ಅಲ್ಲಿ ನಮಗೆ ಪಂಚ ಗವ್ಯಗಳನ್ನು ಹೇಳಿರ್ತಾರೆ. ಅದರಲ್ಲಿ ಬೆಲ್ಲ ಕೂಡ ಒಂದು ಇರ್ತದೆ, ಅದನ್ನು ನೀವು ಕೇಳಿರ್ಬೋದು. ಜೀವಾಮೃತ ಮಾಡೋಕ್ಕೂ ಬೆಲ್ಲ ಬೇಕು, ಮತ್ತೆಲ್ಲ ಮಾಡೋಕ್ಕೂ ಬೆಲ್ಲ ಬೇಕು. ನೀವು ಕುಲ್ಲ ಬ್ಯಾಕ್ಟೀರಿಯಾ ಬಿಡದೇ ಇದ್ರೂ ನಡೀತಿದೆ ಸ್ನೇಹಿತರೆ. ಬೆಲ್ಲ ಭೂಮಿಯಾಗ ಬಿಡ್ರಿ. ಮೊದಲ ನಮ್ಮ ಭೂಮಿಯಾಗ ಬ್ಯಾಕ್ಟೀರಿಯಾ ಇರ್ತಾವೆ ಸ್ವಲ್ಪ ಪ್ರಮಾಣದಲ್ಲಿ. ಅವುಗಳನ್ನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಈ ಬೆಲ್ಲದ ನೀರನ್ನು ಕೂಡ ನಾವು ಬಿಟ್ಟರೆ ಅಲ್ಲಿ ಇವು ಸೂಕ್ಷ್ಮಾಣುಜೀವಿಗಳು ಅಭಿವೃದ್ಧಿ ಆಗ್ತವೆ. ಬೆಳೆ ಕಬ್ಬಿನ ಬೆಳವಣಿಗೆ ಆಗಿರ್ಬೋದು, ನಮ್ಮ ಬೆಳೆಯ ಬೆಳವಣಿಗೆ ಆಗಿರ್ಬೋದು ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಬೆಲ್ಲದ ನೀರನ್ನು ಕೂಡ ನೀವು ಬಿಡ್ಬೋದು ಸ್ನೇಹಿತರೆ. ಬೆಲ್ಲ ಒಂದು ತುಂಬ ಒಳ್ಳೆಯ ಆರೋಗ್ಯಕರ, ಈ ಮನುಷ್ಯರಿಗೂ ಕೂಡ ತುಂಬ ಒಳ್ಳೆಯದು. ಬೆಲ್ಲ ತಿಂದು ನೀರು ಕುಡಿಯೋದ್ರಿಂದ, ಬೆಲ್ಲದ ಚಹಾ ಕುಡಿಯೋದ್ರಿಂದ ಈಗೆಲ್ಲ ಟ್ರೆಂಡ್ ಆಗಿದಾವೆ, ಬೆಲ್ಲದ ಚಹಾ ಬೆಲ್ಲದ ಚಹಾ ಅಂತ ಟ್ರೆಂಡ್ ಆಗಿದಾವೆ. ಬೆಲ್ಲ ಸಕ್ಕರೆಗಿಂತನೂ ಬೆಲ್ಲ ಒಂದು ಉತ್ತಮ, ಮನುಷ್ಯನಿಗೂ ಕೂಡ ಉತ್ತಮ ಉತ್ತಮ ಆಹಾರ. ಅದರಲ್ಲಿ ಕ್ಯಾಲ್ಶಿಯಂ ಕೂಡ ಇದೆ, ಆದ್ದರಿಂದ ಅನುಕೂಲ ಇದೆ. ಈ ದನಗಳಿಗೆ ಕ್ಯಾಲ್ಶಿಯಂ ಕಡಿಮೆ ಆದರೂ ಕೂಡ ಈ ಬೆಲ್ಲವನ್ನು, ಈ ಆರ್ಗ್ಯಾನಿಕ್ ಬೆಲ್ಲವನ್ನು ಸ್ವಲ್ಪ ಸ್ವಲ್ಪ ತಿನ್ನಿಸುವುದರಿಂದ ಈ ದನ ಕರುಗಳಿಗೂ ಕೂಡ ಅದು ಒಂದು ಔಷಧಿಯಾಗಿ ಮಾರ್ಪಡ್ತದೆ. ಅದನ್ನು ಕೂಡ ಹಾಕ್ಕೊಳ್ಬೋದು. ಈ ಕಡಿಮೆ ಬೆಲೆಯಲ್ಲಿ ಈ ಪೌಡ್ರ್ ಬೆಲ್ಲ ಅಂತ ಸಿಗ್ತದೆ, ಅದನ್ನು ತಂದ ಒಂದು ದ್ರಾವಣವನ್ನು ತಯಾರಿಸ್ಕೊಂಡು ಈ ನಮ್ಮ ಬೆಳೆಗೆ ನಾವು ಇಲ್ಲಿ ಬಿಡ್ಬೋದು ಸ್ನೇಹಿತರೆ. ಬೆಲ್ಲದ ನೀರು ಬಿಡೋದ್ರಿಂದ ಅಲ್ಲಿ ನಾವು ಬ್ಯಾಕ್ಟೀರಿಯಾನ, ಈ ಮಲ್ಕೊಂಡಿರೋ ಬ್ಯಾಕ್ಟೀರಿಯಾನ ಎಬ್ಬಿಸಿದಂಗೆ ಆಗ್ತೈತೆ ಸ್ನೇಹಿತರೆ. ಅದಕ್ಕಾಗಿ ಅದನ್ನು ನಾವು ಇಲ್ಲಿ ಬೆಲ್ಲದ ನೀರನ್ನು ಬಿಡಬೇಕಾಗ್ತದೆ. ಅದೇನೋ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ, ಅದೇನೋ ಒಂದು ತಂದು ಒಂದು ಮೂರು ನಾಲ್ಕು ಕೆ ಜಿ ಹಾಕೋದ್ರಿಂದ ನಮಗೇನು ದೊಡ್ಡ ಖರ್ಚಾಗಂಗಿಲ್ಲ. ಈಗ ಸಾಕಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನಾವು ಡಿ ಎ ಪಿ, ಯೂರಿಯಾ ಇಂಥದ್ದೆಲ್ಲ ಖರ್ಚು ಮಾಡಿ ತಂದು ಹಾಕಿರ್ತೀವಿ ಸ್ನೇಹಿತರೆ. ಇದೇನೋ ಒಂದು ಎರಡು ನೂರು ಮುನ್ನೂರು ರೂಪಾಯಿ ಖರ್ಚಿನಲ್ಲಿ ಆಗ್ತಕ್ಕಂಥ ಒಂದು ಬೆಲ್ಲದ ನೀರನ್ನು ನಾವು ಕಬ್ಬಿಗೆ ಬಿಡೋದ್ರಿಂದ ಏನು ದೊಡ್ಡ ಖರ್ಚಾಗಲ್ಲ. ಇದನ್ನೂ ಒಂದು ಮಾಡ್ಕೊಳ್ಳಿ. ಇಂಥದ್ರಿಂದನೂ ಒಂದು ಇವು ಸಾವಯವ ಏನದಾವು, ಯಾವ ಖರ್ಚಿಲ್ಲದ್ದು ಮೆಥಡ್ಗಳದಾವ, ಇಂಥವೆಲ್ಲ ಒಂದು ಮಾಡ್ಕೋಬೇಕು. ವಿನಾಕಾರಣ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಅದು ಇದು ಅಸಿಡು, ಜಿಬ್ರಲಿಕ್ ಅಸಿಡು ಇಂಥವೆಲ್ಲ ತುಂಬ ಕೋಸ್ಟಾಗಿ ಸಿಗ್ತಕ್ಕಂಥ ಔಷಧಿಗಳನ್ನು ಅಂಗಡಿಗಳಲ್ಲಿ ಮಾರಾಟ ಕೂಡ ಮಾಡ್ತಿರ್ತಾರೆ. ಅವನ್ನ ತಂದು ತಂದು ಹಾಕೋತೀರ. ಆದ್ರೆ ಇಂಥದ್ದು ಒಂದು ಬೆಲ್ಲದ ನೀರಿನಿಂದ ಒಂದು ಇಂಥ ಉಪಯೋಗ ಐತಿ ಅನ್ನೋದನ್ನು ನೀವು ತಿಳ್ಕೊಂಡು ಇದನ್ನು ಕೂಡ ಯಾಕೆ ಮಾಡಬಾರ್ದು ಸ್ನೇಹಿತರೆ? ಇದು ಕೂಡ ತುಂಬ ಅನುಕೂಲವಾಗ್ತದೆ, ನೀವು ಮಾಡ್ಕೊಳ್ಳಿ ಇದನ್ನು. ನಾನಂತೂ ಮಾಡ್ತಾಯಿದ್ದೀನಿ, ಪ್ರತಿಯೊಂದು ಸಾವಯವದಲ್ಲಿಯೂ ಕೂಡ ಮಾಡ್ತಾಯಿದ್ದೀನಿ, ರಾಸಾಯನಿಕದಲ್ಲಿಯೂ ಕೂಡ ಮಾಡ್ತಾಯಿದ್ದೀನಿ. ಇನ್ನೂ ಇದರ ನಂತರ ಇನ್ನೂ ಮತ್ತು ಏನೇನು ನಾವು ಸಾವಯವದಲ್ಲಿ ಮಾಡಬೇಕು ಅನ್ನೋದನ್ನು ಕೂಡ ಮುಂದೆ ಮತ್ತೆ ನಾಳಿನ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಸಿಯಾಗಿ ಬಿಟ್ಕೋಬೋದು, ಇದೇನು ದೊಡ್ಡ ಕಷ್ಟದ ಕೆಲಸ ಅಲ್ಲ. ಒಂದು ಎಕರೆಗೆ ಒಂದು ನಾಲ್ಕೈದು ಕಿಲೋ ಬೆಲ್ಲ ತಂದ ಪುಡಿ ಬೆಲ್ಲ ಸಿಗ್ತೈತೆ, ಅದನ್ನು ತೊಗೊಂಡ್ಬಳ್ಳಿ. ನಿಮಗೆ ಯಾವ್ದು ಅನುಕೂಲ, ನಿಮ್ಗೆ ಯಾವ್ದು ಅವೈಲೇಬಲ್ ಐತೆ ಅದನ್ನು ತೊಗೊಂಡು ಬಂದು ಅದನ್ನು ಕರಗಿಸಿ ನೀರಲ್ಲಿ ಒಂದು ದ್ರಾವಣ ತಯಾರು ಮಾಡಿ ವೆಂಚೂರಿ ಮುಖಾಂತರ, ಡ್ರಿಪ್ ಮುಖಾಂತರ, ಇಲ್ಲಪ್ಪ ಅಂದರೆ ನೀವು ಹೈ ನೀರು ಮುಖಾಂತರ, ಇಲ್ಲದ್ರೆ ಪಂಪ್ ಮುಖಾಂತರ ಡ್ರೆಂಚ್ ಮಾಡ್ಬೋದು. ಈ ರೀತಿ ಯಾವುದಾದ್ರೂ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ಬೆಳೆಗೆ ಒಟ್ಟು ಬೆಲ್ಲದ ನೀರನ್ನು ಬಿಡ್ಬೋದು. ಬೆಲ್ಲದ ನೀರಿನಿಂದ ಬಹಳಷ್ಟು ಉಪಯೋಗ ಇದೆ ಸ್ನೇಹಿತರೆ. ಇಲ್ಲಿ ನಮಗೆ ಇವನ್ನೆಲ್ಲ ಪ್ರತಿಯೊಂದು ಕ್ರಮವನ್ನು ನಾವು ಇಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೆ ನೀವು ಇಂಥ ಒಂದು ಕ್ರಮವನ್ನು ಅಳವಡಿಸ್ಕೊಳ್ಳಿ. ನಿಮಗೂ ಕೂಡ ಒಂದು ಉತ್ತಮವಾದ ಬೆಳವಣಿಗೆ ನಿಮಗೂ ಬೆಳೆ ಕೊಡಲಿ, ಬರಲಿ ಅಂತ ಅನ್ನೋದು ನನ್ನ ಒಂದು ಆಶಯ. ಅದರ ಅದರ ಸಲುವಾಗಿಯೇ ನಾನು ಈ ವಿಡಿಯೋಗಳನ್ನು ತಮಗೂ ಕೂಡ ನೀವು ಕೂಡ ಮಾಡ್ಕೊಳ್ಬೇಕು ಅನ್ನೋದು ಅನ್ನೋದು ಉದ್ದೇಶಕ್ಕಾಗಿ ನಾ ಈ ವಿಡಿಯೋಗಳನ್ನು ಮಾಡ್ತಾ ಬರ್ತಾಯಿದ್ದೀನಿ ಸ್ನೇಹಿತರೆ. ನೀವು ಬರೀ ನೋಡೋದಷ್ಟೇ ಮಾಡಬೇಡಿ, ನೀವು ಕೂಡ ಒಂದು ಇಂಥ ನಾ ಹೇಳ್ತಕ್ಕಂಥ ಒಂದೊಂದು ಕ್ರಮಗಳನ್ನು ಅಳವಡಿಸ್ಕೊಂಡು ನೋಡಿ ಅದರ ರಿಸಲ್ಟ್ ಕೂಡ ಯಾವ ರೀತಿ ಇರುತ್ತೆ, ಹೇಗೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಉಪಯೋಗ ಆಗಲಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ನಿಮಗೆ ಹೇಳೋಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಮತ್ತು ಇನ್ನೂ ಏನಾದರೂ ಇಂಥ ಒಂದು ವಿಧಾನಗಳಿದ್ದರೆ ಅದನ್ನು ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ಪದೇ ಪದೇ ತರ್ತಾ ಇರ್ತೀನಿ, ನೀವು ನೋಡ್ತಾ ಇರ್ರಿ. ಒಟ್ಟು ಈ ಕೊಡಿರ್ತಕ್ಕಂಥ ಬೆಲ್ಲದಲ್ಲಿ ಸಾಕಷ್ಟು ಪೋಷಕಾಂಶಗಳಿದಾವೆ, ಒಂದು ಪ್ರೋಟೀನ್ ಅಂಶ ಇದೆ, ಬ್ಯಾಕ್ಟೀರಿಯಾಗಳಿಗೆ ಅನುಕೂಲ ಆಗ್ತದೆ ಮತ್ತು ನಮ್ಮ ಬೆಳೆಗೂ ಕೂಡ ಅನುಕೂಲ ಆಗ್ತದೆ. ಇದ್ರ ಕ್ಯಾಲ್ಶಿಯಮ್ ಅದ, ಫಾಸ್ಫರಸ್ ಅದ, ಮತ್ತು ಇನ್ನೇನೋ ಏನೇನೋ ಸಲ್ಫರ್ ಅದ. ಎಲ್ಲ ಪೋಷಕಾಂಶಗಳು ಈ ಕಬ್ಬು ಇದು ಈ ಒಂದು ಬೆಲ್ಲದಲ್ಲಿ ಇದೆ ಸ್ನೇಹಿತರೆ. ಈ ಬೆಲ್ಲ ನಾವು ಬೆಳೆಗೆ ಬಿಡುವುದರಿಂದ ತುಂಬ ತುಂಬ ಅನುಕೂಲ ಇದೆ.
ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ನಾವು ಬೆಲ್ಲವನ್ನು ತೊಗೊಳ್ಬೇಕು, ಎಷ್ಟು ನೀರು ಹಾಕ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ಅದನ್ನು ಕರಗಿಸ್ಬೇಕು, ಹೇಗೆ ಎಷ್ಟು ನೀರು ತೊಗೊಂಡು ಎಷ್ಟು ಕರಗಿಸಿ ಅದನ್ನು ಯಾವ ರೀತಿ ಬಿಡಬೇಕು ಅನ್ನೋದನ್ನು ನೋಡ್ಕೊತ ಮಾತಾಡೋಣ ಬನ್ನಿ ಸ್ನೇಹಿತರೆ. ಈ ರೀತಿ ಈ ನೀರನ್ನು ಈ ಡ್ರಮ್ನಲ್ಲಿ ತುಂಬಿಸ್ಕೋಬೇಕು ಸ್ನೇಹಿತರೆ. ಈ ರೀತಿ ನೀರನ್ನು ಹಾಕ್ಕೊಂಡು ಅದರಲ್ಲಿ ಬೆಲ್ಲವನ್ನು ಮಿಕ್ಸ್ ಮಾಡಿ ಸರಿಯಾಗಿ ಒಂದು ದ್ರಾವಣವನ್ನು ತಯಾರು ಮಾಡಿಕೊಂಡು ನಂತರ ಅದನ್ನು ಡ್ರಮ್ಮಿಗೆ ಸೇರಿಸಿ ಚೆನ್ನಾಗಿ ಕೋಲಿನ ಸಹಾಯದಿಂದ ಅದನ್ನು ಮಿಕ್ಸ್ ಮಾಡಿಕೊಂಡು ಡ್ರಿಪ್ನಲ್ಲಿ ನಾವು ಈ ವೆಂಚುರಿ ಮುಖಾಂತರ ಅದನ್ನು ಬಿಡ್ಬೋದು. ಮೊದಲು ಒಂದು ಬಕೆಟ್ನಲ್ಲಿ ಒಂದು ಹತ್ತು ಹದಿನೈದು ಲೀಟ್ರ್ ನೀರು ತಗೊಂಡು ಅದರಲ್ಲಿ ಒಂದು ಎರಡು ಮೂರು ಕೆ ಜಿ ಬೆಲ್ಲ ಹಾಕಿ ಅದನ್ನು ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಯಾವ ರೀತಿ ಅನ್ನೋದನ್ನು
Help the speaker leave his audience.
ನೋಡ್ಬೋದು. ಇದು ಪುಡಿ ಬೆಲ್ಲ, ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ ಈ ಪುಡಿ ಬೆಲ್ಲ ಯಾವ ರೀತಿ ಇದೆ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು, ಇದು ಪುಡಿ ಬೆಲ್ಲ ಈ ರೀತಿ ಇರುತ್ತೆ. ಇದನ್ನು ನಾವು ಚೆನ್ನಾಗಿ ಡ್ರಮ್ಮಲ್ಲಿ ಮಿಕ್ಸ್ ಮಾಡಬೇಕಾಗ್ತದೆ. ಇದು ಒಂದು ಕೆ ಜಿ ಇರುತ್ತೆ ಸ್ನೇಹಿತರೆ. ಈಗ ನಾವು ಸ್ವಲ್ಪ ಪ್ರಮಾಣದಲ್ಲಿ ಎರಡರಿಂದ ಮೂರು ಕೆ ಜಿ ಆಗುವಷ್ಟು ದ್ರಾವಣವನ್ನು ತಯಾರಿಸ್ಕೊಂಡು ನಾನು ಹೆಚ್ಚು ಕಡಿಮೆ ಇರಲಿ ಅಂತ ಒಂದು ಹತ್ತು ಕೆ ಜಿನ ತಂದಿದ್ದೀನಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ಅದನ್ನು ಡ್ರಮ್ಮಿಗೆ ಸೇರ್ಕೋಬೇಕು ಸ್ನೇಹಿತರೆ. ಕೆಳಗಡೆ ಎಲ್ಲ ಹಾಕಿ ದ್ರಾವಣವನ್ನು ಸ್ವಲ್ಪ ನೆನೆಯಲು ಒಂದು ಅರ್ಧ ಗಂಟೆ ಬಿಟ್ಟರು ಪರವಾಗಿಲ್ಲ, ಬಿಡಬೇಕಾಗ್ತದೆ. ಇದೆಲ್ಲ ಗಂಟು ಗಂಟು ಇರ್ತಕ್ಕಂಥದ್ದೆಲ್ಲ ಕರಗಿ ಸಂಪೂರ್ಣವಾಗಿ ದ್ರಾವಣ ತಯಾರಾಗುತ್ತೆ. ಪ್ಯೂರ್ ಆರ್ಗ್ಯಾನಿಕ್ ಕರಿ ಬೆಲ್ಲ ಸ್ನೇಹಿತರೆ ಇದು. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಕಪ್ಪಾಗಿದೆ. ಪ್ಯೂರ್ ಆರ್ಗ್ಯಾನಿಕ್ ಇರಬೇಕು, ಕೆಮಿಕಲ್ ಬಳಸಿರೋ ಬಳಸದೇ ಇರತಕ್ಕಂಥ ಬೆಲ್ಲವನ್ನು ನಾವು ತರಬೇಕಾಗ್ತದೆ. ನೋಡ್ಬೋದು ಎಷ್ಟು ಕಪ್ಪಾಗಿದೆ. ಈ ರೀತಿ ಒಂದು ದ್ರಾವಣ ತಯಾರಾಗ್ತದೆ.
ಸಂಪೂರ್ಣವಾಗಿ ದ್ರಾವಣ ಈ ರೀತಿ ಕಲರ್ ಬರಬೇಕು ಸ್ನೇಹಿತರೆ. ಇನ್ನು ಕೆಳಗಡೆ ಹರಳುಗಳು ಅದೇ ರೀತಿ ಈ ರೀತಿ ಕಚ್ಚಿರ್ತಾವೆ, ಎಲ್ಲ ಕತ್ತುತನ ಸ್ವಲ್ಪ ನಿಧಾನವಾಗಿ ಪೂರ್ತಿಯಾಗಿ ಕರಗಿದ ಮೇಲೆ ಅದನ್ನು ಡ್ರಮ್ಮಿಗೆ ಸೇರಿಸ್ಕೊಂಡು ಬೆಳೆಗೆ ಬಿಡ್ಬೋದು. ಕರಗ್ತದೆ ಎಲ್ಲ ಸಂಪೂರ್ಣವಾಗಿ ಎಲ್ಲ ಕರಗ್ತದೆ. ಇದು ಕೆಮಿಕಲ್ ಬಳಸದೇ ಇರತಕ್ಕಂಥ ಆರ್ಗ್ಯಾನಿಕ್ ಬೆಲ್ಲವನ್ನೇ ತಗೊಳ್ಳಿ ಸ್ನೇಹಿತರೆ. ಸ್ವಲ್ಪ ಬೇಗ ಕರಗಲ್ಲ, ಅದನ್ನು ನಾವು ಒಂದು ಅರ್ಧ ಗಂಟೆ ಒಂದು ಒಂದು ತಾಸು ತನಕ ನಾವು ನೆನೆ ಇಡ್ಬೋದು ಅದನ್ನು. ಸ್ವಲ್ಪ ಹಳಕು ಬೆಲ್ಲ ಹಾಗೆ ಉಳಿತದೆ, ದೌಡ ಬೇಗ ಕರಗಲ್ಲ. ಅದಕ್ಕಾಗಿ ಅದನ್ನು ನಾವು ಒಂದು ಅರ್ಧ ಇರ್ತದೆ. ಒಂದೇ ಬಾರಿಗೆ ಮಾಡೋಕ್ಕಿಂತಲೂ ಒಂದು ಎರಡು ಬಾರಿ ನಾವು ಎಲ್ಲ ಬೆಳೆಗೂ ಕೂಡ ಬಿಡ್ಬೋದು ಸ್ನೇಹಿತರೆ. ಅದನ್ನು ನೋಡ್ಬೋದು, sulphurless jaggery powder net weight ಮೂವತ್ತು ಕೆ ಜಿ ಪ್ಯಾಕ್ ಅಂತ ಸಿಗ್ತದೆ ಸ್ನೇಹಿತರೆ. ಇದು ಇದು ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಒಂದು ಆರ್ಗ್ಯಾನಿಕ್ ಬೆಲ್ಲ, chemical free and sugar free jaggery, power jaggery, sulphurless. ಈ ರೀತಿ ಒಂದು ಆರ್ಗ್ಯಾನಿಕ್ ಬೆಲ್ಲ ಇಲ್ಲಿ ಸಿಗ್ತದೆ ಸ್ನೇಹಿತರೆ. ಇದನ್ನು ನಾವು ಈ ನಮ್ಮ ದನಕರುಗಳಿಗೂ ಕೂಡ ಇದನ್ನು ಹಾಕೊಳ್ಬೋದು. ತುಂಬ ಉತ್ತಮವಾದ ಒಂದು ಆರ್ಗ್ಯಾನಿಕ್ ಬೆಲ್ಲವಾಗಿದ್ದು ಇದನ್ನು ನಾವು ಬೆಳೆಗೆ ಬಿಡ್ತಾ ಇದ್ದೀವಿ ಸ್ನೇಹಿತರೆ. ನೋಡ್ಕೊಳ್ಳಿ, ನೀವು ತರೋದಾದರೆ ಇಂಥದನ್ನೇ ತೊಗೊಂಡು ಬನ್ನಿ. Sulphurless jaggery powder and chemical free and sugar free. ಇದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇಲ್ಲ ಮತ್ತು ಹಾಗೆ ಶುಗರ್ ಇಲ್ಲದೆ ಇದನ್ನು ತಯಾರಿಸಿದಂಥ ಬೆಲ್ಲ ಇದು. ಇಂಥದನ್ನು ನೀವು ತತ್ಕೊಳ್ಳಿ.
ಈ ರೀತಿ ಮತ್ತೊಮ್ಮೆ ಈ ಡ್ರಮ್ನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇನ್ನು ಈ ವೆಂಚುರಿಯನ್ನು ಆನ್ ಮಾಡಿ ಬೆಳೆಗೆ ಬಿಟ್ಬೋದು ಸ್ನೇಹಿತರೆ. ನೀವು ನೋಡ್ಬೋದು ಯಾವ ರೀತಿ ಸೇಗ್ತಾ ಇದೆ ಹೇಗೆ ಅನ್ನೋದು. ಒಂದು ಹದಿನೈದು ನಿಮಿಷದಲ್ಲಿ ಖಾಲಿ ಆಗ್ತಿದೆ ಸ್ನೇಹಿತರೆ ಇದು. ನೀವು ಈ ಗಟ್ಟಿ ಪೆಂಟಿ ಬೆಲ್ಲ ತಂದ್ರೆ ನಿಮಗೆ ಸಾಕಷ್ಟು ಟೈಮ್ ತೊಗೊಳ್ತದೆ ಅದನ್ನೆಲ್ಲ ಪುಡಿ ಮಾಡಬೇಕಾದ್ರೆ. ಇಲ್ಲಿ ನಾವು ಈಗ ಡೈರೆಕ್ಟಾಗಿ ಪುಡಿ ಮಾಡಿದಂಥ ಪೌಡರ್ ಬೆಲ್ಲವನ್ನು ಕ ತಂದು ಬಿಡೋದ್ರಿಂದ ನಮ್ಗೆ ಈಸಿಯಾಗಿ ಈ ಕರಗಿಸಲು ಸುಲಭ ಆಗ್ತದೆ. ಅದಕ್ಕೆ ಪೌಡರ್ ಬೆಲ್ಲ ನೋಡಿ ತೊಗೊಂಡು ಬಂದು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ ಇದನ್ನು. ನೋಡಿ, ಕೇವಲ ಒಂದು ಐದು ನಿಮಿಷ ಆಯಿತು ಸ್ನೇಹಿತರೆ. ಈ ರೀತಿ ವೆಂಚೂರಿ ಮುಖಾಂತರ ಡ್ರಿಪ್ನಲ್ಲಿ ಹೋಗ್ತದೆ. ಇಲ್ಲೇ ನಮ್ಮ ಬಾಳೆ ತೋಟ ಇರೋದು ಇಲ್ಲೇ ಸ್ನೇಹಿತರೆ. ಇಲ್ಲಿ ನಮ್ಮ ಸ್ಟೋರ್ ರೂಮ್ ಕೂಡ ಇಲ್ಲೇ ಇದೆ. ಸ್ಟೋರ್ ರೂಮ್ ಕೂಡ ಇಲ್ಲೇ ಇದೆ. ಇದರ ವೆಂಚೂರಿ ಕೂಡ ಇಲ್ಲೇ ಇದೆ. ನಮ್ಮ ಬೋರ್ವೆಲ್ ಕೂಡ ಇಲ್ಲೇ ಇದೆ. ನಮಗೆ ಹೀಗಾಗಿ ಈ ವೆಂಚೂರಿ ಮುಖಾಂತರ ಯಾವುದೇ ಗೊಬ್ಬರಗಳನ್ನು ಕೂಡ ಕೊಡಬೇಕಾದ್ರೆ ನಮ್ಗೆ ಬಹಳಷ್ಟು ಸುಲಭ ಇದೆ. ಇಲ್ಲಿಂದ ನಾವು ಈಗ ನಮ್ಮ ಜಮೀನು ಈಗ ಕಿಲೋಮೀಟ್ರ್ ದೂರ ಇದ್ದರೂ ಕೂಡ ನಮಗೆ ಇಲ್ಲಿಂದನೇ ಎಲ್ಲ ನಾವು ಬೆಳೆಗಳಿಗೆ ಈ ರೀತಿ ಒಂದು ಸಾವಯವ ಆಗಲಿ ರಾಸಾಯನಿಕವಾಗಲಿ ನಾವು ಇಲ್ಲಿಂದನೇ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ನಾವು ಇಲ್ಲಿಂದ ಯೂರಿಯಾ ಕೂಡ ಇಲ್ಲಿಂದನೇ ಕೊಡ್ತಾ ಕೊಡ್ತೀವಿ ಸ್ನೇಹಿತರೆ. ಯೂರಿಯಾ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಈ ನೀರಿನಲ್ಲಿ ಕರಗತಕ್ಕಂಥ ಪ್ರತಿಯೊಂದು ಈ ಗೊಬ್ಬರಗಳನ್ನು ನಾವು ಇಲ್ಲಿ ಈ ನಮ್ಮ ಈ ವೆಂಚೂರಿ ಮುಖಾಂತರ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಆಯ್ತು ನೋಡಿ, ಖಾಲಿ ಆಯಿತು. ಇನ್ನೊಂದು ಸ್ವಲ್ಪ ಉಳಿದಿದೆ ಸ್ನೇಹಿತರೆ. ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು ಪ್ರಾಕ್ಟಿಕಲ್ ಆಗಿ ನಾ ಮಾಡ್ತಾ ಇರೋದು. ಈಗ ನಿಮ್ಗೆ ನೀವಷ್ಟೇ ಹಾಕಿ ಮಾಡಿ ಅಂತ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ನಾನು ನನ್ನ ಬೆಳೆಯಲ್ಲಿ ನಾನು ಮಾಡ್ತಕ್ಕ ಮಾಡುವಂಥದ್ದನ್ನೇ ಇಲ್ಲಿ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಅದರ ಬಗ್ಗೆ ನನಗೆ ಒಳ್ಳೆಯ ಒಂದು ಅದರಿಂದ ಒಂದು ಅನುಕೂಲ ಆಗ್ತಿದೆ, ಅದರಿಂದ ಒಳ್ಳೆಯ ರಿಸಲ್ಟ್ ಇದೆ ಅಂತಕ್ಕಂಥದ್ದು ಎಲ್ಲ ನಾನು ತಿಳ್ಕೊಂಡೇ ಇದನ್ನು ನಾನು ಮಾಡ್ತಾಯಿದ್ದೀನಿ. ನೀವು ಕೂಡ ಇಂಥದನ್ನು ಅಳವಡಿಸ್ಕೊಳ್ಳಿ. ಈಗ ಈ ವಿಡಿಯೋ ಇಷ್ಟ ಆದರೆ ಲೈಕ, ಶೇರ, ಕಮೆಂಟ ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇಂಥ ವಿಡಿಯೋ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.